Hello hi friends, welcome back to our YouTube channel. ಇವತ್ತಿನ ಈ ವಿಡಿಯೋ ಒಳಗೆ ಒಂದು ಹೊಸ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದಾನ. ಅದು ಏನಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು ಉದ್ಯೋಗದ ವಿವರ ಅಂಥೇಳಿ. ಇಲಾಖೆ ಹೆಸರನ್ನು ನೀವು ನೋಡ್ಬೋದು, ರಸಗೊಬ್ಬರ ಮತ್ತು ರಾಸಾಯನಿಕ ಉತ್ಪಾದನಾ ಕಂಪ್ನಿ ಅಂತ ಹೇಳ್ಬಿಟ್ಟು ಇದು ಗೌರ್ಮೆಂಟ್ ಅಂಡರ್ ಕಂಪ್ನಿ ಆಗಿರುತ್ತೆ. ಹುದ್ದೆ ಹೆಸರು ವಿವಿಧ ಹುದ್ದೆ ಅಂತ ಕೊಟ್ಟಾನ. ಮತ್ತು ಟೋಟಲ್ ಹುದ್ದೆಗಳು ಮುನ್ನೂರ ಎಪ್ಪತ್ತೆಂಟು ಪೋಸ್ಟ್ಗಳ ಒಂದು ಬೃಹತ್ ನೇಮಕಾತಿ ಹುದ್ದೆಯನ್ನು ಹೊರಡಿಸಿದಾನೆ. ಮತ್ತು ಇದು ಅರ್ಜಿ ಸಲ್ಲಿಸುವ ಬಗ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಡ್ತಾನೆ. ಮತ್ತು ಯಾವುದೇ ರೀತಿ ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸೋಕೆ ಬರಂಗಿಲ್ಲ. ಉದ್ಯೋಗ ಸ್ಥಳ ಭಾರತದ ಯಾವುದೇ ಒಂದು ರಾಜ್ಯದಲ್ಲಿ ಬೇಕಾದರೂ ಹಾಕ್ಬೋದು. ಮತ್ತು ಹುದ್ದೆಗಳ ವಿವರಗಳನ್ನು ನೀವು ನೋಡ್ಬೋದು ಇಲ್ಲಿ. ಅಕೌಂಟ್ಸ್ ಐವತ್ತೊಂದು ಪೋಸ್ಟ್ ಐವತ್ತೊಂದು ಪೋಸ್ಟ್ ಅದಾವ. ಕಾರ್ಯದರ್ಶಿ ತೊಂಬತ್ತಾರು ಪೋಸ್ಟ್ ಅದಾವ. ಕಾರ್ಯನಿರ್ವಾಹಕ ಮೂವತ್ತೈದು ಪೋಸ್ಟ್ ಅದಾವ. ಅಪ್ರೆಂಟಿಸ್ ತಂತ್ರಜ್ಞಾನ ಇಪ್ಪತ್ತು ಪೋಸ್ಟ್ಗಳದಾವ. ಮತ್ತು ಇದು ಸಿವಿಲ್ ಅಪ್ರೆಂಟಿಸ್ ಇಲ್ಲಿ ನೀವು ನೋಡ್ಬೋದು ಹದಿನಾಲ್ಕು ಪೋಸ್ಟ್ ಅದಾವ. ಮತ್ತು ಕಂಪ್ಯೂಟರ್ ಆರು ಪೋಸ್ಟ್ ಅದಾವ. ಎಲೆಕ್ಟ್ರಿಕಲ್ ಹತ್ತು ಪೋಸ್ಟ್ ಅದಾವ. ಮತ್ತು ತಂತ್ರಜ್ಞಾನ ಅಪ್ರೆಂಟಿಸ್ ಇಪ್ಪತ್ತು ಪೋಸ್ಟ್ ಅದಾವ, ನೀವು ನೋಡ್ಬೋದು ಇಲ್ಲಿ. ಮತ್ತು ಮೆಕ್ಯಾನಿಕಲ್ ಇಪ್ಪತ್ತು ಪೋಸ್ಟ್ ಅದಾವ. ಅಟೆಂಡರ್ ಆಪರೇಟರ್ ಅಂತ ಹೇಳ್ಬಿಟ್ಟು ಎಪ್ಪತ್ನಾಲ್ಕು ಪೋಸ್ಟ್ ಅದಾವ. ಮತ್ತು ಬಾಯ್ಲರ್ ಮೂರು ಪೋಸ್ಟ್ಗಳದಾವ. ಎಲೆಕ್ಟ್ರಿಷಿಯನ್ ನಾಲ್ಕು ಪೋಸ್ಟ್ ಅದಾವ. ತೋಟಗಾರಿಕಾ ಸಹಾಯಕ ಅಂತ ಹೇಳ್ಬಿಟ್ಟು ಆರು ಪೋಸ್ಟ್ ಅದಾವ, ಇಲ್ಲಿ ನೀವು ನೋಡ್ಬೋದು. ಮತ್ತು ಮೆಕ್ಯಾನಿಕ್ ಮೂರು ಪೋಸ್ಟ್ ಅದಾವ. ಮತ್ತು ಪ್ರಯೋಗಾಲಯ ಸಹಾಯಕ ಅಂತ ಹೇಳ್ಬಿಟ್ಟು ಹದಿನಾಲ್ಕು ಪೋಸ್ಟ್ಗಳದಾವ. ತಂತ್ರ ತಂತ್ರಜ್ಞ ಅಂತ ಹೇಳ್ಬಿಟ್ಟು ಟೋಟಲ್ ಎರಡು ಪೋಸ್ಟ್ ಅದಾವ, ನೀವು ನೋಡ್ಬೋದು ಇಲ್ಲಿ. ಮತ್ತು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ವಿದ್ಯಾರ್ಥಿ ಏನಾಗಿರಬೇಕು ಅಂತಂದ್ರೆ ನೋಡ್ಬೋದು ಇಲ್ಲಿ ನೀವು ಪಿ ಯು ಸಿಯನ್ನು ಪಾಸ್ ಮಾಡಿರಬೇಕು ಮತ್ತು ಪದವಿಯನ್ನು ಪಡೆದಿರಬೇಕು. ಇಂಥವ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ನಡೀತದ. ಡಿಪ್ಲೊಮೊ ಪದವೀಧರ ಅಂತ ಕೊಟ್ಟ ನೋಡಿ ಇಲ್ಲಿ. ಮತ್ತು ನೆಕ್ಸ್ಟ್ ವಯೋಮಿತಿಯನ್ನು ನೀವು ನೋಡ್ಬೋದು ಇಲ್ಲಿ. ವಯೋಮಿತಿ ಸಲ್ಲಿಕೆಯನ್ನು ಗರಿಷ್ಠ ಇಪ್ಪತ್ತೈದು ವರ್ಷದ ವಯೋಮಿತಿಯನ್ನು ಇಟ್ಟದಾನ, ನೀವು ನೋಡ್ಬೋದು ಇಲ್ಲಿ. ಮತ್ತು ವೇತನ ಶ್ರೇಣಿಯನ್ನು ನೀವು ನೋಡ್ಬೋದು, ಏಳು ಸಾವಿರ ರೂಪಾಯಿದಿಂದ ಒಂಬತ್ತು ಸಾವಿರ ರೂಪಾಯಿ ಒಳಗದ. ಮತ್ತು ಇದು ಇಯರ್ಲಿ ಹೆಚ್ಚಾಕೋತ ಹೋಗ್ತದ. ಮತ್ತು ಅರ್ಜಿ ಶುಲ್ಕ ಯಾವುದೇ ಅರ್ಜಿ ಶುಲ್ಕ ಇಲ್ಲ. ಮತ್ತು ಈ ಹುದ್ದೆಗಳಿಗೆ ಆಯ್ಕೆ ವಿಧಾನ ಹೆಂಗಪ್ಪ ಅಂತಂದ್ರೆ ಲಿಖಿತ ಪರೀಕ್ಷೆ ಇಲ್ಲಿ ನೀವು ನೋಡ್ಬೋದು, ಮತ್ತು ಸಂದರ್ಶನ ಎರಡ ಆಪ್ಷನ್ ಮೂಲಕ ಇದನ್ನ ಇದು ಮಾಡ್ಕೋತಾನ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಡಿಸೆಂಬರ್ ಹತ್ತು, ಎಂಡ್ ದಿನಾಂಕ ಇಪ್ಪತ್ತ್ನಾಲ್ಕು.